ಅಲ್ಲಿ ನನ್ನೊಂದು ಮನವಿ. ಈಗ ಅಮೀನಪ್ಪ ಕನಕಪ್ಪ ತಳವಾರ, ರಾಮಣ್ಣ ಸಂಗಪ್ಪ ತಳವಾರ ಇವರಿಬ್ಬರು ಕೂಡಿ ಮೊದಲು ಏನು ಮಾಡಿದ್ರು, ನಮ್ಮ ಊರಾಗ ಸಾರ್ವಜನಿಕರಿಗೆ ಒಂದು ಅರ್ಜಿ ಮಾಡ್ಕೊಂಡ್ರು. ಏನಂತ ಸುಳ್ಳು ಹೇಳಿ, ನಾವು ಊರಾಗ ಸರ್ಕಾರಿ ದವಾಖಾನೆ ಮಂಜೂರಿ ಮಾಡಿಸ್ತೀವಿ ಊರಿಗೆ, ಅದಕ್ಕೆ ನೀವೆಲ್ಲ ಸಹಿ ಮಾಡಿರಿ ಅಂತ ಜನರಿಗೆ ಸುಳ್ಳು ಹೇಳಿ ಜನರು ಒಂದು ಸಾ ಸಹಿ ಮಾಡ್ಸ್ಕೊಂಡ್ರು ಅವರು. ದವಾಖಾನೆ ಆಗತ್ತಂದ್ರೆ ಐದಾರು ಮಂದಿ ಮುಗ್ಧ ಮಂದಿ ಎಲ್ಲರೂ ಸಹಿ ಮಾಡಿದ್ರು. ಸಾಮಾನ್ಯವಾಗಿ ಅವ್ರು ಹೆಚ್ಚಾಗಿ ಅದ್ರಾಗ ಫಿಫ್ಟಿ ಪರ್ಸೆಂಟ್ ತಮ್ಮ ಮನೆಯವ್ರು ಹೆಂಡ್ರು ಮಕ್ಕಳು ಸ್ವಸ್ಥರು ಅದಾವ ಸಹಿ. ಇತರ ಏನು ಸಾರ್ವಜನಿಕರು ಏನದಾರಲ್ಲ ಅವ್ರು ಅಗದಿ ಕಡಿಮೆ ಮಂದಿ. ಅವ್ರನ್ನ ವಿಚಾರ ಮಾಡಿಬಿಟ್ರೆ ಇವ್ರು ಏನು ಸುಳ್ಳು ಹೇಳಿದ್ರು ಅಂತ ಅವರೇ ಹೇಳ್ತಾರೆ. ನಮ್ಗೆ ಏನು ಹೇಳ್ಯಾರ, ನಮ್ಗೆ ಏನು ಹೇಳಿ ಸಹಿ ಮಾಡ್ಸ್ಕೊಂಡಾರ ಅವರು ಅಂತ ಅವರೇ ಹೇಳ್ತಾರೆ ಸಾರ್ವಜನಿಕರು. ಇವರು ಕೋರ್ಟ್ಗೆ ಹೋಗ್ಕಾರ ಅವತ್ತು ಏನು ಹೋಗ್ಯಾರ, ಹೈಕೋರ್ಟ್ಗೆ ಹೋಗ್ಕಾರ, ಇದು ಸಾ ಈ ಸಾರ ಇದನ್ನ ಹಕ್ಕುಪತ್ರನ ಸರ್ಕಾರಿ ದವಾಖಾನೆ ನಾವು ಕಟ್ಟಕ್ಕೆ ಆ ಜಾಗ ಮೀಸಲಾಗಿ ಇಟ್ಟಿತ್ತು ನಮ್ಮ ಊರಾಗ. ಆ ಜಾಗದಾಗ ಇವರು ಬಲಾತ್ಕಾರದಿಂದ ಮನೆ ಕಟ್ಟಕತ್ತಾರ, ಬಲಾತ್ಕಾರದಿಂದ ಹಕ್ಕುಪತ್ರ ತಗೊಂಡಾರ. ಇವರು ಮೆಂಬರ್ ಇದ್ರು, ಮೆಂಬರ್ ಇದ್ದಾಗ ಹಕ್ಕುಪತ್ರ ತಗೊಂಡಾರ ಅಂತ ಕೋರ್ಟ್ ಹೋಗಿದ್ರು ಹೈಕೋರ್ಟ್ಗೆ. ಅದು ನಾವು ಹಕ್ಕುಪತ್ರ ಒಬ್ಬ ಎಮ್ ಎಲ್ ಎ ಮೇಲೆ ನಾವು ಬಲಾತ್ಕಾರ ಮಾಡೋಕ್ಕಾಗತ್ತಾ? ಅಥವಾ ಒಬ್ಬ ತಹಸೀಲ್ದಾರ್ ಮೇಲೆ ನಾವು ಬಲಾತ್ಕಾರ ಮಾಡೋಕ್ಕಾಗತ್ತಾ? ಒಬ್ಬ ಅಧಿಕೃತ ತಹಸೀಲ್ದಾರರು, ಸರ್ಕಾರಿ ಅಧಿಕಾರಿ, ಒಬ್ಬ ಮ್ಯಾಜಿಸ್ಟ್ರೇಟ್ರು, ತಹಸೀಲ್ದಾರ್ ಅಂದ್ರೆ ಒಬ್ಬ ತಾಲೂಕು ಮ್ಯಾಜಿಸ್ಟ್ರೇಟ್ರು ಅವರು. ಒಬ್ಬ ಮ್ಯಾಜಿಸ್ಟ್ರೇಟ್ರು ನಮ್ಗೆ ಸಹಿ ಮಾಡಿ ಹಕ್ಕುಪತ್ರ ಕೊಡ್ಬೇಕಾದ್ರೆ ನ್ಯಾಯಬದ್ಧವಾಗಿದ್ದರೆ ಮಾತ್ರ ಕೊಡ್ತಾರೆ. ಹಾಗಂತೂ ಎಂದೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಕೂಲಂಕುಷ ವಿಚಾರ ಮಾಡಿ ಚರ್ಚೆ ಮಾಡಿ ಕೊಟ್ಟಿದ್ದಾರೆ. ಅವಾಗ ಅವರು ಅದನ್ನು ಮಾಡಿ ಕೋರ್ಟ್ನಾಗ ಏನೈತೆ ಅಂದ್ರೆ ಅವ್ರ ಕೋರ್ಟ್ ಇದನ್ನ.
ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಈ ಪತ್ರಿಕಾಗೋಷ್ಠಿ ನಡೆಸ ನಡೆಸಲು ಉದ್ದೇಶಿಸಿ ಬಂದಂಥ ಮಾನ್ಯರಲ್ಲಿ ವಂದನೆಗಳನ್ನು ಅರ್ಪಿಸುತ್ತಾ, ಈಗ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂದರೆ, ಶ್ರೀಯುತ ಸೋಮನಗೌಡ ಗೌಡರವರಂಥ ಜಂಬಲದಿನ್ನಿ ಗ್ರಾಮದ ಶ್ರೀಯುತರ ಆಸ್ತಿಯನ್ನು ಆ, ಅಕ್ರಮವಾಗಿ ಮನೆ ಕಟ್ಟಿದೆ ಅಂತಂದು ಯಾರಪ್ಪ ಅಂದ್ರೆ ಶ್ರೀ ಅದೇ ಊರಿನ ಶ್ರೀ ಅಮೀನಪ್ಪ ತಳವಾರ್ ಮತ್ತು ಆ, ಇನ್ನೊಬ್ರು ಯಾರು ಮತ್ತೆ ರಾಮಣ್ಣ ತಳವಾರ್ ಅವರು ಆರೋಪ ಮಾಡಿದ್ದಾರೆ. ಇದನ್ನು ಅಕ್ರಮವಾಗಿ ಕಟ್ಟಿದ್ದಾರೆ, ಅದು ಸರ್ಕಾರಿ ಜಾಗದಲ್ಲಿ ಮತ್ತು ಸರ್ಕಾರಿ ದವಾಖಾನೆಗೋಸ್ಕರ ಅಂತ ಹೇಳಿದ್ರು. ಇದು ಅಕ್ರಮವಾಗಿ ಕಟ್ಟಿವಿ ಅನ್ನೋದಕ್ಕೆ ಅವರು ಯಾವುದೇ ಪುರಾವೆಗಳನ್ನು ನಿನ್ನೆ ಆ, ಸಂದರ್ಶನದಲ್ಲಿ ತೋರಿಸಿಲ್ಲ. ಒಂದು ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ರು. ನಮ್ಮ ಹತ್ರ ಅದು ಸರ್ಕಾರದ್ದೇ ಜಾಗ, ಬಟ್ ಅದನ್ನು ಈ ಮೂವತ್ತು ಒಂದು ಮೂವತ್ತ್ ಮೂರು ವರ್ಷಗಳ ಹಿಂದೆನೇ ದಿವಂಗತ ಶ್ರೀ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಶಪ್ಪನವರು ಶ್ರೀ ಸಿದ್ದಮ್ಮ ಸೋಮನಗೌಡ ಗೌಡರ ಹೆಸರಿಗೆ ಹಕ್ಕುಪತ್ರ ಕೊಟ್ಟಿರ್ತಾರೆ. ಅದಕ್ಕೆ ಮೊದಲನೇದಾಗಿ ಇದು ಒಂದು ಪುರಾವೆ. ನಾವು ದಯವಿಟ್ಟು ಇದನ್ನು ಜೂಮ್ ಮಾಡಿ ತಗೋಬೇಕು.
ಇದು ಒಂದನೇ ಪುರಾವೆ. ಇನ್ನು ಉಳಿದಂತ ನಾವು ಪ್ರತಿದಿನ ಅದು ಪ್ರತಿ ವರ್ಷದಂತೆ ಟ್ಯಾಕ್ಸ್ ಕಟ್ಟಿರ್ತೀವಿ. ಅದು ನಳದ ಬಾಕಿ ಮತ್ತು ಗರ್ಪಟ್ಟಿ ಸಹಿತ ಇದೆ. ಮತ್ತು ಇನ್ನೂ ಹೇಳ್ಬೇಕಂದ್ರೆ ಅದು ಪರಭಾರೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಒಬ್ಬರಿಂದ ಒಬ್ಬರಿಗೆ ಏನಾಗಿದೆ ಅಂದರೆ ರಿಯಾಲಿಟಿ ಹೇಳ್ತಾ ಇದ್ದೀವಿ. ಸಿದ್ದಮ್ಮ ಅವರು ಬಾಲ್ಯ ವಿವಾಹ ಆಗಿತ್ತು ಅವಾಗ ಹತ್ತೊಂಬತ್ತು ತೊಂಬತ್ತು ಹಿಂದಲೇನ ಬಿಫೋರು. ಅವರಿಗೆ ಹಂಗಾಗಿ ಆದ ಕಾರಣಕ್ಕೆ ಏನಾಗಿತ್ತು, ದಿವಂಗತ ನಮ್ಮ ಎಸ್ ಆರ್ ಕಾಶಪ್ಪನವ್ರ ಸಾಹೇಬರು ಗಂಡ ತೀರ್ಕೊಂಡ್ಬಿಟ್ಟ. ತೀರ್ಕೊಂಡ ಕಾರಣಕ್ಕೆ ಇವರು ಒಂದು ಉಪಜೀವನಕ್ಕೆ ಇರಲಿ, ಅವಾಗ ಸೋಮನಗೌಡರು ಅವರು ಒಂದೇ ಕಾಲಾವಧಿಯಲ್ಲಿ ರಾಜಕೀಯ ಮಾಡಿದಂಥ ವ್ಯಕ್ತಿಗಳು, ಅವ್ರ ಉಪಜೀವನಕ್ಕೆ ಇರಲಿ ಅಂತಂದು ಸಿದ್ದಮ್ಮ ಹೆಸರಲ್ಲಿ ಒಂದು ಹಕ್ಕುಪತ್ರ ನೀಡಿದ್ದಾರೆ. ಅದಕ್ಕೆ ತಹಶೀಲ್ದಾರ್ ಅಂತ ಕೊಟ್ಟಿರೋಂಥ ಹಕ್ಕುಪತ್ರನೇ ಇದು. ಅದು ಏನಾಗುತ್ತೆ, ಸಿದ್ದಮ್ಮ ಅವರು ಒಳ್ಳೆ ಮರು ಮದುವೆ ಆಗಿ ಓದ್ಕೊಳ್ಳಿ ಅವರು ತೀರ್ಕೊಂತಾರೆ. ತೀರ್ಕೊಂಡಂಗಾದ್ರೆ ಸಿದ್ದಮ್ಮ ತೀರ್ಕೊಂಡ್ರಿಂದ ಮಕ್ಕಳು ಸಣ್ಣ ಇರೋ ಕಾರಣಕ್ಕೆ ಅವ್ರ ತಾಯಿ ಹೆಸರಲ್ಲಿ ಆ ಇದನ್ನ ಸೋಮನಗೌಡರು ವರ್ಗಾವಣೆ ಮಾಡಿಸಿದ್ದಾರೆ. ಆ ಅಮ್ಮನ ಹೆಸರು ಏನಂತ ನಮ್ಮ ದೊಡ್ಡಮ್ಮ ಮದುವೆ ಆದ್ಮೇಲೆ ಏನು ಮದುವೆ ಆದ್ಮೇಲೆ ಅಕ್ಕ ಅಕ್ಕಂದ್ರ ಈಗ ತೀರ್ಕೊಂಡಿದ್ದ ಕಾರಣದಿಂದನ ಸಿದ್ದಮ್ಮ ತೀರ್ಕೊಂಡ ಕಾರಣದಿಂದ ಅವ್ರ ತಾಯಿಯವ್ರಿಗೆ ಹೋಗಿದೆ
ದೊಡ್ಡಮ್ಮ ಮದುವೆ ಆದ್ಮೇಲೆ ಮದುವೆ ಮದುವೆ ಆದ್ಮೇಲೆ ಹಕ್ಕು ಕಳ್ಕೊತಾಳೆ ಆಕಿ ಮದುವೆ. ಏನಿಲ್ಲ, ನಮ್ಮ ತಿಳ್ಕೊಂಡ ಮದುವೆ ಆಗಿ ಬೇರೆ ಮನೆಗೆ ಹೋದಾಗ ತಾಯಿ ಹೆಸರು ಬಿಡ್ರ ಅಂದ್ರೆ ಬೇರೆ ಮದುವೆ ಆದ್ರೆ ಹಕ್ಕು ಕಳ್ಕೊಂಡ್ಬಿಡ್ತಾಳೆ ಆಕಿ,
ಮದುವೆ. ಓಹೋ ಸಾರಿ, ಹಾ ಮದುವೆ ಆಗಿ ಹಕ್ಕು ಕಳ್ಕೊಂಡಿದ್ದ ಕಾರಣದಿಂದ ಅವ್ರೇನ್ ಮಾಡಿದ್ರೆ ಅವ್ರ ಅವರ ಹೆಸರಲ್ಲಿ ಹಕ್ಕು ಬಿಟ್ಟುಕೊಟ್ಟಿದ್ರು.
ಬಿಟ್ಕೊಟ್ರ.
ಆ ಹಕ್ಕನ್ನು ಏನಾಗಿದೆ, ದೊಡ್ಡಮ್ಮ ಅವರು ಮುಂದೆ ತೀರ್ಕೊಂಡಿಂದ ಅವ್ರ ಗಂಡನಿಗೆ ಪರವ ಇದಾಗಿದೆ, ಅವರಲ್ಲಿ ಅವ್ರಿಗೆ ಹಕ್ಕು ಬಂದಿದೆ ಆ ದೊಡ್ಡಮ್ಮ ತೀರ್ಕೊಂಡಿಂದ. ಈಗ ಯಥಾ ಪ್ರಕಾರ ಏನಾಗಿದೆ, ಸಿದ್ದಮ್ಮನ ಮಗನಿಗೆನ ಸ್ವತಃ ಬಿಟ್ಕೊಟ್ಟಿದ್ದಾರೆ. ಇದೇನು ಯಾರಿಗೂ ಬೇರೆಯವ್ರಿಗೆ ಆಸ್ತಿನ ಮಾರಿದಿಲ್ಲ, ಏನು ವರ್ಗಾವಣೆ ಮಾಡಿದ್ದಲ್ಲ, ಅವರ ವಂಶಾವಳಿಯಲ್ಲೇನ ಆ ಹಕ್ಕನ್ನು ಏನೈತಲ್ಲ ಅವ್ರ ಮೊಮ್ಮಗನ್ನ ಬಿಟ್ಕೊಟ್ಟಿದ್ದಾರೆ. ಸ್ವತಃ ಅಮರೇಗೌಡ ಆ ಗೌಡರು ಶಿವಗುಂಪಿ ಅನ್ನೋರು ಏನಿದಾರಲ್ಲ, ಸ್ವತಃ ಸಿದ್ದಮ್ಮನ ಮಗನೇ ಅವನು. ಮತ್ತೆ ಅವರು ಏನ್ ಮಾಡಿದ್ದಾರೆ, ಅಲ್ಲಿ ಅಕ್ರಮವಾಗಿ ಮನೆ ಕಟ್ತಾ ಇದ್ದಾರೆ ಅನ್ನೋದಕ್ಕ ಅವ್ರ ಕಡೆ ಯಾವುದೇ ಆದಂಥ ಪುರಾವೆಗಳಿಲ್ಲ. ಅಮೀನಪ್ಪ ತಳವರಾಗಿರ್ಬೋದು ಮತ್ತು ರಾಮಣ್ಣ ತಳವರಾಗಿರ್ಬೋದು, ಅವ್ರ ಕಡೆ ನಮ್ಮ ಹತ್ರ ಫಸ್ಟ್ ನಾವು ಇಪ್ಪತ್ತು ಈಗ ಅವ್ರೇನು ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಇವರು ಅಧಿಕಾರಾವಧಿಯಲ್ಲಿ ಮಂಡಳ ಪಂಚಾಯತಿ ಸದಸ್ಯರಾಗಿದ್ದರು ಸೋಮನಗೌಡರು. ಅವ್ರ ಕಾಲಾವಧಿ ಹತ್ತೊಂಬತ್ತು ನೂರ ಎಂಬತ್ತೈದರಾಗ ಅಲ್ಲೇ ಮುಗಿದಿದೆ. ಇದನ್ನು ಕೊಟ್ಟಿರೋದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಗ್ರಾಮ ಪಂಚಾಯತಿಗಳು ನಿರ್ಮಾಣ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ. ಅಧಿಕಾರ ದುರ್ಬಳಕೆ ಮಾಡ್ಕೋಬೇಕಾದ್ರೆ ಅವಾಗ ಮಂಡಳ ಪಂಚಾಯತಿ ಇತ್ತು, ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆ. ಅಧಿಕಾರ ದುರ್ಬಳಕೆ ಅವ್ರು ಹೇಗೆ ಮಾಡ್ಕೊಂತಾರೆ? ಅದನ್ನ ಕೂಲಂಕಷವಾಗಿ ತಾವು ಸ್ವಲ್ಪ ಇದನ್ನ ಇದು ಮಾಡಬೇಕು. ಮತ್ತೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅಲ್ಲಿ ಸರ್ಕಾರಿ ಸ ದವಾಖಾನೆ ಕಟ್ಟೋದಕ್ಕೆ ಅದು ಆರ್ಡರ್ ಆಗೈತೆ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆದಂಥ ಯಾವುದೋ ಒಂದು ठराव ನಕಲು ಇಲ್ಲ ಯಾವುದಾದ್ರೂ ಸರ್ಕಾರದಿಂದ ಇದಕ್ಕೆ ಈ ಜಾಗಕ್ಕೆ ಸರ್ಕಾರದ ನೌಕರಿ ಕಟ್ಟೋದಕ್ಕೆ ಅನುಮೋದನೆ ಆಗಿದಂತ ಯಾವ್ದಾದ್ರು ಕಾಪಿ ಇದ್ರಂದ್ರ ಅವ್ರು ತಂದು ತೋರಿಸ್ಲಿ, ಇಲ್ಲ ಸರ್ಕಾರಕ್ಕೆ ಹೋಗಿ ಮುಟ್ಟಿಸ್ಲಿ ಅವರು. ನಾವು ಅದಕ್ಕೆ ಸಮ್ಮತಿಸ್ತೀವಿ. ಅವರಲ್ಲಿ ಯಾವ ಥರ ದಾಖಲೆಗಳೂ ಇಲ್ಲ, ಯಾವುದೇ ठರಾವ್ಗೂ ಆಗಿಲ್ಲ. ಯಾಕಂದ್ರೆ ಆಲ್ರೆಡಿ ಅದು ಇದು ಒಂದೇ ಹಕ್ಕುಪತ್ರಕ್ಕೆ ಯಾಕೆ ಅವ್ರು ಇಷ್ಟು ಇದು ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗಿಲ್ಲ ನಮ್ಗೆ. ಯಾಕಂದ್ರೆ ಹತ್ತು ಹಕ್ಕುಪತ್ರ ಕೊಟ್ಟಿದ್ದಾರೆ ಕಾಶಪ್ಪನವ್ರ ಸಾಹೇಬರು, ಹತ್ತು ಹಕ್ಕುಪತ್ರ ಕೊಟ್ಟಿದ್ದಾರೆ ಅಲ್ಲಿ. ಈಗ ಆಲ್ರೆಡಿ ಮೂರು ಮನೆಗಳು ಇನ್ನೂ ಆದ್ರೂ ಕಟ್ಟಿದ್ದು ಹಂಗ ಪೆಂಡಿಂಗ್ ಇರ್ತಾವ. ಇವ್ರಾದ್ರೂ ಈಗ ಇಪ್ಪತ್ತ್ ಮೂರು ವರ್ಷಗಳಿಂದ ಲಿಂಟಲ್ ಲೆವೆಲ್ ಆಗಿದ್ದು ಮನೆ ಇದು ಇತ್ತು. ಲಿಂಟಲ್ ಲೆವೆಲ್ ಆಗಿದ್ದ ಮನೆಯನ್ನ ಕೆಡವಿ ಈಗ ಪುನಃ ಪುನಃ ನಿರ್ಮಾಣ ಮಾಡ್ಬೇಕಾದ್ರೆ ಅವಾಗಾದ್ರೂ ಸಹಿತ ಇವ್ರು ಏನ್ ಮಾಡಿದಾರೆ, ಕಟ್ಟಡ ಪರ್ಮಿಷನ್ಗೆ ಒಂದು ಇದನ್ನ ತಗೊಂಡಿದ್ದಾರೆ, ಅರ್ಜಿ ಯಾಕೆ ತಗೊಂಡಿದ್ದಾರೆ, ಕಟ್ಟಡ ಪರ್ಮಿಷನ್ ಸಹಿತ ಇದೆ ನಮ್ಮ ಕಡೆ. ಯಾವ ಕಡೆ ಈ ಒಂದು ವರ್ಷದ ಹಿಂದೆ ಕಟ್ಟಡ ಪರ್ಮಿಷನ್ಗೆ ಇದನ್ನ ಮಾಡಿ ಕಟ್ಟಡ ಪರ್ಮಿಷನ್ ತಗೊಂಡಿದ್ದಾರೆ. ಅದಕ್ಕೆ ಸಹಿತ ಟ್ಯಾಕ್ಸ್ ಕಟ್ಟಿದ್ದಾರೆ ಅವರು, ಏನೋ ಆನ್ಲೈನ್ ಟ್ಯಾಕ್ಸ್ ಕಟ್ಟಿದ್ದಾರೆ, ಅದ್ರದ್ದು ಒಂದು ರಿಸಿಪ್ಟ್ ಇದೆ, ತೋರಿಸ್ತೇನೆ. ಆನ್ಲೈನ್ ಟ್ಯಾಕ್ಸ್ ಕಟ್ಟಿದ್ದಾರೆ ಅದಕ್ಕೆ ಏನ್ರಿ ಅದ್ರ ಕೂಡ ಎಲ್ಲ ಇದೆ. ಅದು ಯಾವುದೇ ದಾಖಲಾತಿಗಳು ಇಲ್ಲದೆ ಅಲ್ಲಿ ಅಕ್ರಮವಾಗಿ ನಾವು ಕಣ್ಣು ಮುಚ್ಕೊಂಡು ಕಟ್ಟಕ್ಕಾಯ್ತಿಲ್ಲ ಅವರು. ಯಾಕಂದ್ರೆ ರಾತ್ರೋರಾತ್ರಿ ಕಟ್ಟಕ್ಕಾಯ್ತಿಲ್ಲ, ಒಂದು ವರ್ಷಗಳಿಂದ ಆಯ್ತದ ಸತತವಾಗಿ ನಡೆದು. ಈಗ ಇನ್ನೂ ಒಂಬತ್ತು ಮನೆಗಳು ಅದಾವ. ಇವ್ರು ಒಂದೇ ಮನೆಗೆ ಯಾಕದು ಅದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ. ಯಾಕಂದ್ರೆ ಸೋಮನಗೌಡರು ಮನಿ ಒಂದೇ ಮನಿ ಇದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ.
ಕೇಳಿಲ್ಲ,
ಯಾಕಂದ್ರೆ ಇದು ದುರುದ್ದೇಶ ಪೂರ್ವಕವಾಗಿದೆ ಅವ್ರು ಮಾಡ್ತಾ ಇರೋದು.
ಆ ಬಗ್ಗೆ ಕೇಳಿಲ್ಲ ಅವ್ನು. ಅವ್ನು ಬಂದು
ಯಾಕಂದ್ರೆ ತಮ್ಮಲ್ಲಿ ಏನಾದ್ರೂ ಪುರಾವೆಗಳಿದ್ರೆ, ದಾಖಲೆಗಳಿದ್ರೆ ಅವ್ರು ಪ್ರೊಡ್ಯೂಸ್ ಮಾಡಿ ಅವರು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಅವರು ಹೈಕೋರ್ಟ್ಗೆ ಪಿಟಿಷನ್ ಸಲ್ಲಿಸಿದ್ದಾರೆ. ಯಾವಾಗಂದ್ರೆ ಅವರು ಪಿಟಿಷನ್ ಸಲ್ಲಿಸಿದ್ದು ಅದಕ್ಕೆ ಡೇಟ್ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಕೋರ್ಟಿಗೆ ಹೋಗಿ ಪಿಟಿಷನ್ ಸಲ್ಲಿಸಿದ್ದಾರೆ. ಆ ಹೈಕೋರ್ಟ್ ಸಹಿತ ಹೈಕೋರ್ಟ್ ಜಡ್ಜ್ಮೆಂಟ್ ಏನಾಗಿದೆ, ಡಿಸ್ಪೋಸಲ್ ಆಗೈತೆ ಅವರು. ಅದು ಏನಿದೆ ಅಲ್ಲ ಆಸ್ತಿ ಅವ್ರದೇ ಅದು. ಅದನ್ನ ಆ, ಆ, ಜಿಲ್ಲಾ ಪಂಚಾಯತಿ ಸಿ ಒ ಮತ್ತು ತಾಲೂಕ್ ಪಂಚಾಯತಿ ಇ ಒ ಸರ್ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅದೇನೈತಿ ಕೂಲಂಕುಷವಾಗಿ ನಿರ್ಣಯ ಮಾಡಿ ನಮಗೆ ಇಷ್ಟು ದಿನದಲ್ಲಿ ಒಂದು ಏನಾದರೂ ಮಾಹಿತಿ ಕೊಡಿ ಅಂತ ಕೇಳಿದ್ರು ಅವರು. ಯಾಕಂದ್ರೆ ಇದ್ದಿರೋದ ಮಾಹಿತಿನ ಕೊಡ್ಬೇಕು ಅವರು. ಯಾಕಂದ್ರೆ ಅವರಾಗೆ ಕೊಟ್ಟಿರೋಂಥವ್ರಿಗೆಲ್ಲ. ಯಾಕಂದ್ರೆ ಉತ್ತಾರ ಕೊಟ್ಟಿದ್ರೆ ಅದು ಕಂಪ್ಯೂಟರ್ ಉತ್ತಾರ ಇದೆ, ಅದಕ್ಕೆ ನಮ್ಮ ಹತ್ರ ಏನು ಯಾವುದೇ ದಾಖಲೆಗಳು ನಾವು ಏನು ಇಲ್ಲಿ ಸುಳ್ಳು ಬಂದು ತೋರಿಸ್ತಾ ಇಲ್ಲ, ಎಲ್ಲ ಎಲ್ಲದು ಒರಿಜಿನಲ್ ಇದು, ಕಂಪ್ಯೂಟರ್ ಉತ್ತಾರ ಇದೆ, ಕಟ್ಟಡ ಪರ್ಮಿಷನ್ ಕಟ್ಟಡ ಪರ್ಮಿಷನ್ ಕೊಟ್ಟಿದ್ದಿದೆ, ಟ್ಯಾಕ್ಸ್ ಕಟ್ಟಿದ್ದಿದ್ದು, ನಮ್ಮ ಕಡೆ ಯಾವೆಲ್ಲ ರಸೀದಿಗಳಿದಾವೆ, ನೀರಿನ ಬಿಲ್ ಕಟ್ಟಿದ್ದಾಯ್ತು. ನಾವಿಲ್ಲಿ ಬಂದು ಯಾವುದು ಫೇಕನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ಇದನ್ನ ಗಮನಕ್ಕೆ ತಗೋಬೇಕು ಸರ್ಕಾರ. ಯಾಕಂದ್ರೆ ಅವರು ವಯಸ್ಸಾದವರು, ಎಪ್ಪತ್ತೈದು ವರ್ಷಗಳ ಹೆಚ್ಚಿಗೆ ಆದಂಥವ್ರಿಗೆ ಅವ್ರ ಮನೆಯಲ್ಲಿ ಸಹಿತ ಇಬ್ಬರು ಪೊಲೀಸ್ ಪೇದೆಗಳಿದ್ದಾರೆ. ಆದ್ರೆ ಅವ್ರು ಯಾವುದೇ ಕಾನೂನನ್ನು ದುರುಪಯೋಗ ಪಡಿಸೋಣಕತ್ತಿಲ್ಲ. ನಾವ್ ಹೇಳೋದೇನಂದ್ರೆ ಮಾಧ್ಯಮದವ್ರ ಮುಂದೆ ರಿಕ್ವೆಸ್ಟ್, ಅವ್ರು ಇದೇ ಕಾರಣದಿಂದ ಅವ್ರಿಗೆ ಒಂದು ಸ್ವಲ್ಪ ಟೆನ್ಷನ್ ಆಗಿ ಬಿ ಪಿ ಹೆಚ್ಚಾಗಿ ಈಗ ಹದಿನೈದು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇದ್ದು ಬಂದಾರ. ಇದೇ ಎಂಟು ದಿನ ಆಯ್ತು ಇವಾಗ ಬಂದವರು, ಎಂಟು ದಿನ ಆಯ್ತು. ಇದಕ್ಕೆ ಅವ್ರಿಗೆ ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಆರೋಗ್ಯದಲ್ಲಿ ಅವ್ರ ಜೀವಕ್ಕೆ ಏನಾರ ಆದ್ರೆ ಅಮೀನಪ್ಪ ಮತ್ತು ಏನ್ ರಾಮಣ್ಣ ತಳವಾರ ಅವರೇ ನೇರ ಹೊಣೆಗಾರರು. ಅವ್ರು ಅವ್ರು ಸ್ವತಃ ತಮ್ಮ ಆಸ್ತಿ ಏನಾರ ಇದ್ದಿತ್ತಂದ್ರ ಅವ್ರು ಹೋರಾಟ ಮಾಡಲಿ, ಕಾನೂನು ಮುಖಾಂತರ ಏನೈತೆ ಅದನ್ನ ಹೋರಾಟ ಮಾಡಿ ತಗೊಳ್ಳಿ. ನಾವೇನು ಅದಕ್ಕೇನು ಅಪೋಸಿಷನ್ ಮಾಡ್ತಾ ಇಲ್ಲ, ಬೇಡ ಅಂತಿಲ್ಲ. ಮತ್ತೆ ಇನ್ನೂ ಒಂದು ಹೇಳಿಕೆ ಕೊಡ್ಬೇಕಂದ್ರೆ ನಾನು ಸ್ವತಃ ನಮ್ಮ ಏನು ತರ ತೆಗೆದ ಹೊತ್ನ್ಯಾಗ ಅವ್ರು ಸೋಮನಗೌಡರು ಅವಾಗಿನ ಹೋಗಿ ಅವರು ಒಂದು ಶಾಸಕರ ಮುಂದೆ ನಮ್ಮ ಸನ್ಮಾನ್ಯ ಶ್ರೀ ಕಾಶಪ್ಪನವ್ರ ಸಾಹೇಬ್ರ ಮುಂದೆ ಕಿವಿ ಮುಟ್ಟಿಸಿದ್ದಾರೆ. ಅದೇನೈತಪ್ಪ ನಾ ಕರಿಸಿ ಬಗೆಹರಿಸ್ತೀನಿ ಅಂತಂದು ಸಾಹೇಬ್ರು ಹೇಳಿದ್ರು. ಆದ್ರೆ ಅವರು ಅಮೀನಪ್ಪ ಮತ್ತು ರಾಮನ್ ಇಬ್ರು ಬರಲಿಲ್ಲ. ಬಟ್ ನಾನೇ ಸ್ವತಃ ಖುದ್ದಾಗಿ ಹೋಗಿದ್ದೀನಿ. ನಮ್ಮ ಸಾಹೇಬ್ರ ಹತ್ರ ಕರ್ಕೊಂಡು ಸಾಮಗೌಡ್ರು ಸಾಮಗೌಡ್ರು ಅದೇನದ ನಿಮ್ಮ ದಾಖಲೆಗಳು ಕೊಡ್ರಿ ನೋಡಮ್ರಿ ಅಂತಂದು ಯುವ ಸರ್ನ ಮತ್ತು ಪಿ ಡಿ ಅವ್ರನ್ನ ಕರೆಸಿ ನಮ್ಮ ಸಾಹೇಬ್ರೆ ಸ್ವತಃ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದೇನಿಲ್ಲಪ್ಪ ಎಲ್ಲ ಕರೆಕ್ಟ್ ಇದೆ, ನಿಮ್ದೇನು ಕಟ್ಟಡ ಮಾಡ್ಕೊಡ್ರಿ ಅಂತಂದು ಸಮ್ಮತಿಸಿದ. ನಮ್ಮ ಶಾಸಕರ ಕಿವಿಗೆ ಮುಟ್ಟೆ ನಾವು ಮುಂದೆ ಅದನ್ನ ಕಟ್ಟಡ ಪರ್ಮಿಷನ್ ಕಟ್ಟಡ ಶುರು ಮಾಡಿದ್ವಿ. ನಾವೇನು ಹಂಗೆ ಮಾಡಿಲ್ಲ. ನಮ್ಮ ಶಾಸಕರು ಮತ್ತೆ ಹೈಕೋರ್ಟ್ಗೂ ಫೀಲ್ ಮಾಡಿದಂದ್ರೆ ನಾವು ಮತ್ತೆ ಭೇಟಿಯಾದ್ವಿ. ಸಾಹೇಬ್ರ ಈ ಥರ ರೀ ನಿಮ್ಮನ್ನು ಮೀರಿ ಸಹಿತ ಹೋಗಿ ಅವರು ಹೈಕೋರ್ಟ್ಗೆ ಪಿಟಿಷನ್ ಹಾಕಿದ್ದಾರೆ. ಅವ್ರು ಎಲ್ಲಿಗೆ ಹೋಗ್ತಾರೆ ಹೋಗ್ಲಿ ಹೋಗಪ್ಪ, ನಾ ಕೊಟ್ಟು ನಮ್ಮ ತಂದೆಯವ್ರು ಕೊಟ್ಟಿರೋಂಥದ್ದು ಒಂದು ನಿಮ್ಮ ಕಡೆ ಹಕ್ಕು ಪತ್ರ ಐತೆ, ಅದಕ್ಕೆ ಬೇಕಾದಂಥ ಎಲ್ಲ ಉತ್ತಾರಗಳದಾವ, ಟ್ಯಾಕ್ಸ್ ಕಟ್ಟಿರೋಂಥ ಪುರಾವೆಗಳದಾವ, ನೀವು ಯಾಕೆ ಇದು ಮಾಡ್ತೀರಿ, ನಾನಿರೋರ್ಗೆ ನೀವು ಯಾವತ್ತೂ ಭಯ ಪಡ್ಬಾರ್ದು ಅಂತ ಹೇಳಿದ್ದಾರೆ ನಮ್ಮ ಸಾಹೇಬ್ರು. ಆದ ಕಾರಣ ನಾವೇನ್ ಹೇಳ್ತೀವಿ, ನಿಮ್ಮ ವೈಯಕ್ತಿಕ ಏನಾದರೂ ಇದ್ರೆ ಊರಲ್ಲಿ ಇದು ಮಾಡ್ರಿ ದಯವಿಟ್ಟು. ಯಾಕಂದ್ರೆ ಈಗ ಅವ್ರೊಬ್ರು ನೌಕರಿ ಮಾಡ್ತಾ ಇರ್ತಾರೆ, ಅವ್ರ ಮಕ್ಕಳು ಅವ್ರಿಗೆ ಗಂಡು ಮಕ್ಕಳಿಲ್ಲ, ಇರೋದೇ ಎಲ್ಲರೂ ಹೆಣ್ಣು ಮಕ್ಕಳು, ಅವ್ರವ್ರೆಲ್ಲ ಅವ್ರ ತವ್ರ ಮನೆಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಯಾರು ಇಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿಸ್ತಾ ಇದ್ದಾರೆ ನೀವು. ಮತ್ತೆ ಇನ್ನೊಂದು, ದಯವಿಟ್ಟು ಈ ಜಾತಿ ನಿಂದನೆ ಪಾತಿ ನಿಂದನೆ ಇರೋದ್ರಲ್ಲಿ ಬರೋದೇ ಇಲ್ಲ ನೀವು ವೈಯಕ್ತಿಕವಾಗಿ. ಯಾಕಂದ್ರೆ ನಾವ್ ಯಾರು ಎಲ್ಲರೂ ಸಮಾನರು ಇಲ್ಲಿ ಈ ಜಗತ್ತಿನಲ್ಲಿ ಏನಂದ್ರೆ ಎಲ್ಲರೂ ಸಮಾನರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದಾರೆ, ಎಲ್ಲರಿಗೂ ಹೋರಾಟ ಮಾಡಂತ ಕೊಟ್ಟಿದ್ದಾನ, ಏನು ಮಾತಾಡಂತ ಕೊಟ್ಟಿದ್ದಾನ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ ಎಲ್ಲರಿಗೂ. ಇಲ್ಲಿ ಇಲ್ಲಿ ಯಾರು ಮೇಲು ಕೀಳು ಅನ್ನೋ ಭಾವನೆ ಇಲ್ಲ ಅವರಲ್ಲಿ, ಯಾರು ಯಾವುದೇ ಇಲ್ಲ. ಅಮೀನಪ್ಪ ಅವ್ರದ್ದು ಮತ್ತು ಏನಾದ್ರು ಸಮಾನ ಕೊಟ್ಟಿದ್ರೆ ಅವರು ಊರಲ್ಲಿ ತಮ್ಮ ವೈಯಕ್ತಿಕವಾಗಿ ವಿಚಾರ ಮಾಡಬೇಕು. ಈಗ ಅದು ಸರ್ಕಾರದ ಅಂತಂದು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಏನಾದ್ರು ಪುರಾವೆಗಳಿದ್ದು ತಂದು ತೋರಿಸಿದ್ರೆ ಅದಕ್ಕೆ ಮುಂದಾದ ಸರ್ಕಾರ ಅದಕ್ಕೆ ಏನಾದ್ರು ಅದು ಕ್ರಮ ಕೈಗೊಳ್ತಿತ್ತು. ಬಟ್ ಹೈಕೋರ್ಟ್ನೇ ಇದು ಮಾಡಿದೆ, ಅದನ್ನು ಹೈಕೋರ್ಟ್ನೇ ಅದನ್ನ ಕೇಸ್ ಡಿಸ್ಪೋಸ್ ಮಾಡಿದೆ. ಅದಕ್ಕೆ ತಕ್ಕಂಥ ಸಾಕ್ಷಿಗಳು ಸಹಿತ ಇಲ್ಲೇ ಇದಾವೆ ನಿಮ್ಮ ಕಣ್ಣು ಮುಂದೆನ. ಎಲ್ಲ ಏನಿದೆ ಎಲ್ಲದು ಒಂದು ತಿಂಗಳವರೆಗೂ ಎಲ್ಲ ಕಾದಿದ್ದು ಆರ್ಡರ್ ಸಹಿತ ಇದೆ. ಅದು ನಿಮ್ಗೆ ಆರ್ಡರ್ ಬೇಕಾದ್ರೆ ತೋರಿಸ್ತೀನಿ, ಅದೇನಿಲ್ಲ. ಹೈಕೋರ್ಟ್ನ ಅವರೇ ಹೋಗಿ ಮಾಡಿದ್ದಾರೆ. ನಾವು ಮತ್ತೆ ಯಾರು ಈಗ ನಾವು ಪತ್ರಿಕೆ ಯಾಕೆ ನಾವು ಇಷ್ಟೆಲ್ಲ ಬಂದು ಇದನ್ನ ತೋರಿಸ್ತಾ ಇದೀವಿ ಅಂದ್ರೆ ಎಲ್ಲವನ್ನು ಓರಲ್ ಆಗಿ ಅವರಾಗೆ ತಾವು ನಿನ್ನ ಖುದ್ದಾಗಿ ಕರೆದು ಕಾಸಿ ಈ ತರ ಅಕ್ರಮವಾಗಿ ನಡೆದೈತೆ ಅಂತ ಅಂದು ಹೇಳಿ ಅದು ಮತ್ತೆ ಸೋಮಗೌಡರ ಹೆಸರು ತಗೊಂಡ್ ಮಾಡಿದ್ರಿಂದ ನಾವು ಇವತ್ತು ಅವ್ರಿಗೆ ಎಲ್ಲ ಈಗ ಜನರಿಗೆ ಅವ್ರಿಗೆ ಮಾನಸಿಕವಾಗಿ ಕುಗ್ಗಿ ಬಿಟ್ಟಿದ್ದಾರೆ ಅವರು. ಯಾಕಂದ್ರೆ ನಮ್ದು ಮನಿ ಮರ್ಯಾದೆ, ಯಾಕಂದ್ರೆ ಒಬ್ರದ್ದು ಒಂದು ಮರ್ಯಾದೆ ಅನ್ನೋದು ಎಷ್ಟು ಇರ್ತೈತೆ ಅಂದ್ರೆ ಕಿಂಚಿತ್ ಕಾಳಿನಷ್ಟು ಇರ್ತೈತೆ ಅಂತ. ಹಂಗಾಗಿ ನಾವೆಲ್ಲ ನಮ್ಮ ರೊಕ್ಕ ಕೊಟ್ಟು ನಾವು ಸಾಹೇಬ್ ಕೊಟ್ಟಿರೋದಂತ ಒಂದು ಆಶ್ರಯ ಯೋಜನೆ ಮನೆಯೊಳಗೆ ಅದನ್ನ ಕಟ್ಸ್ಕೊಂಡು ಒಳ್ಳೆ ಮಾಡ್ತಾ ಇದ್ದೀವಿ. ನಮಗೆ ಈ ತರ ಮಾಡ್ತಾ ಇದಾರಲ್ಲ ಅನ್ನೋದು ಒಂದು ಅವ್ರಿಗೆ ಮಾನಸಿಕವಾಗಿ ಇದಾಗೈತೆ, ಭಾಳ ಮಾನನಷ್ಟ ಆಗೈತೆ ಅವ್ರಿಗೆ. ಅವ್ರ ಮುಂದೊಂದು ದಿನ ಮಾನನಷ್ಟ ಮೊಕದ್ದಮೆ ಕೇಸ್ ಹೂಡಿದ್ರು ಹೂಡ್ಬೋದು. ಯಾಕಂದ್ರೆ ಈಗ ಅವ್ರಿಗೆ ಮನಸ್ಥಿತಿ ಆ ಥರ ಆಗಿಬಿಟ್ಟಿದೆ.
ಅವರಲ್ಲಿ ಇನ್ನೂರಿಗೆ ಅದ, ಅವ್ರು ಇನ್ನೂರಿಗೆ ಅದ ಒಂದನ್ನು ಹೇಳಿಕೆ ಕೊಟ್ಟಿದ್ದಿಲ್ಲ ಅವರು. ಸ್ವತಃ ನಾವೇ ಕರೆದು ಕಾಸಿ ಹಿಂಗ ಈಗ ಅವ್ರು ಕೊಟ್ಟಿದಾರಂದ್ರೆ ಜನರಿಗೆ ಗೊತ್ತಾಗಬೇಕು. ಯಾವ ತಪ್ಪು ಸರಿನಾ ಅವ್ರು ಕೊಟ್ಟಿದ್ದಾರೆ, ನಮ್ಮ ತಪ್ಪು ಸರಿನಾ ನಾವು ತೋರಿಸ್ಬೇಕಾಗೈತೆ. ನಮ್ಮಲ್ಲಿರೋಂಥ ಎಲ್ಲಾ ದಾಖಲೆಗಳನ್ನು ನಿಮಗೊಂದು ಜೆರಾಕ್ಸ್ ಪ್ರತಿಯನ್ನು ಕೊಡ್ತೀವಿ. ನೀವು ಅದನ್ನು ಕೂಲಂಕುಷವಾಗಿ ಪರಿಗಣಿಸಿ ದಯವಿಟ್ಟು ಸೋಮಗೌಡರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತಂದು ಮಾಧ್ಯಮ ಮಿತ್ರರಲ್ಲಿ ಮತ್ತು ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತ್ ಶಿವ ಸಾಹೇಬರಲ್ಲಿ ಆಯ್ತು, ಮಾನ್ಯ ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿಗಳಲ್ಲಿ ಆಯ್ತು ಮತ್ತು ಪಿ ಡಿ ಸಾಹೇಬರಲ್ಲಿ ಆಯ್ತು, ಮಾನ್ಯ ನಮ್ಮ ಶಾಸಕರು, ನಮ್ಮ ನೆಚ್ಚು ಮೆಚ್ಚಿನ ಶಾಸಕರಾದ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಲ್ಲಿ ಆಯ್ತು ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ಅವ್ರಿಗೆ ಒಂದು ನ್ಯಾಯ ಒದಗಿಸಿಕೊಡ್ರಿ. ಯಾಕಂದ್ರೆ ಇದ್ದಂಥ ಎಲ್ಲದೂ ರಿಯಾಲಿಟಿ ನಿಮ್ಮ ಮುಂದೆ ತೋರಿಸಿದ್ದೇವೆ ಅದನ್ನ.